ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಂಡ್ಯದಲ್ಲಿ ನಡೆಯಬಾರದಂಥ ಆಘಾತಕಾರಿಯಾದಂಥ ಘಟನೆಯೊಂದು ನಡೆದು ಬಿಟ್ಟಿದೆ. ಎರಡು ಮಕ್ಕಳ ತಾಯಿಯಾಗಿದ್ದರೂ ಕೂಡ ಆಕೆಯ ತೀರದ ಕಾಮದಾಹಕ್ಕೆ ಇವತ್ತು ಶವವಾಗಿ ಪತ್ತೆಯಾಗಿದ್ದಾಳೆ ಅಂತ ಇಡೀ ಊರಿಗೆ ಊರೇ ಮಾತನಾಡ್ಕೊಳ್ತಾ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ಪರಾಮರ್ಶೆ ನೋಡಬೇಕು. ಈ ಕೇಸ್ಗೆ ಇದೀಗ ಟ್ವಿಸ್ಟ್ ಸಿಗ್ತಾ ಇರೋದು. ಫೇಸ್ಬುಕ್ನಲ್ಲಿ ಪರಿಚಯವಾದಂಥ ಮೂರೇ ದಿನಕ್ಕೆ ಬಾ ಅಂತ ಹೇಳಿ ಕರೆದವನ ಹಿಂದೆ ಓಡಿ ಹೋದಂಥ ಮಹಿಳೆಯ ಸ್ಥಿತಿ ಕಂಡು ಮಂಡ್ಯದ KR ಪೇಟೆ ತಾಲೂಕ್ ಶಾಕ್ ಆಗಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಸ್ಮಾರ್ಟ್ ಆಗಿದ್ದಂಥ ಹುಡುಗ ಪುನೀತ್, ಆತನ ಅಂದಕ್ಕೆ ಮನಸೋತಂಥ ಪ್ರೀತಿ ಎಂಬ ಮಹಿಳೆ ಲಾಂಗ್ ಡ್ರೈವ್ ಕರೀತಾ ಇದ್ದಾನೆ, ಲೈಂಗಿಕವಾಗಿ ನಿನ್ನನ್ನು ಖುಷಿಯಾಗಿ ನೋಡ್ಕೊಳ್ತೀನಿ ಅಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾನೆ, ಇನ್ನೇನು ಬೇಕು, ಲಾಡ್ಜ್ನಲ್ಲಿ ಉಳ್ಕೊಂಡು ಬರೋಣ, ವಾಪಸ್ ಮನೆಗೆ ಬರೋಣ ಅಂತ ಹೋದವಳು ಕಣ್ಣೆದುರಿಗಿದ್ದಂಥ ಮಕ್ಕಳನ್ನು ಕೂಡ ಬಿಟ್ಟು, ಎರಡು ಮಕ್ಕಳನ್ನು ಕೂಡ ಬಿಟ್ಟು ಬಾಯ್ ಫ್ರೆಂಡ್ ಜೊತೆ ಹೋಗಿ ಇವತ್ತು ಹೆಣವಾಗಿ ಮನೆಗೆ ಬಂದಂಥ ಮಹಿಳೆಯ ಕಥೆಯೇ ಬೆಚ್ಚಿ ಬೀಳಿಸುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಾನು ಕೊಡ್ತಾ ಇದ್ದೀನಿ. ಆದರೆ ಪ್ರೀತಿ ನಿಜವಾಗ್ಲೂ ಕೂಡ ತಪ್ಪು ಮಾಡಿದ್ಲಾ? ಕರೆದಿದ್ದು ಯಾರು? ಆಸೆ ತೋರಿಸಿದ್ದು ಯಾರು? ಯಾವ ಕಾರಣಕ್ಕೆ ಪ್ರೀತಿ ಅವನಿಂದ ಹೋದ್ಲು? ಆತ ಹಾಕದಂಥ ಒಂದೇ ಒಂದು ಮೆಸೇಜ್ಗೆ ಓಡಿ ಓಡಿ ಹೋಗಿದ್ದಂಥ ಪ್ರೀತಿ, ಆ ಮೆಸೇಜ್ನಲ್ಲಿ ಏನಿತ್ತು ಆ ಥರದ ಅಟ್ರ್ಯಾಕ್ಷನ್ ಆಗುವಂಥ ಅಂಶಗಳು ಅನ್ನೋದು ಕ್ಯೂರಿಯಾಸಿಟಿಯನ್ನು ಹುಟ್ಟಿಸ್ತಕ್ಕಂಥದ್ದು. ಮೈತುಂಬ ಒಡವೆ ತೊಟ್ಟು ಹೋಗಿದ್ದ್ಯಾಕೆ ಅನ್ನೋ ವಿಷಯವಾಗಿ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಹಾಸನದ Hosakoppalu ಗ್ರಾಮದ ಪ್ರೀತಿಯಲ್ಲಿ ಮಂಡ್ಯ ಜಿಲ್ಲೆ KR ಪೇಟೆಯ ತಾಲೂಕಿನ Karoti ಗ್ರಾಮದ ಪುನೀತಿಯಲ್ಲಿ ಎತ್ತಣದಿಂದೆತ್ತ ಸಂಬಂಧ. ಆದರೆ ಸೋಷಿಯಲ್ ಮೀಡಿಯಾ ಎಲ್ಲರನ್ನೂ ಕೂಡ ಸೇರಿಸ್ಬಿಡುತ್ತೆ. ಗುರುವಾರ ಫೇಸ್ಬುಕ್ ತೆಗೆದು ಒಂದು ಒಳ್ಳೆ ಫ್ರೆಂಡ್ಗಾಗಿ ಸರ್ಚಿಂಗ್ ಮಾಡ್ತಾ ಇದ್ದಂಥ ಪ್ರೀತಿಗೆ ಹ್ಯಾಂಡ್ಸಮ್ ಆಗಿದ್ದಂಥ ಪುನೀತ್ ಕಂಡುಬಿಟ್ಟಿದ್ದಾನೆ. ಒಂದು ರಿಕ್ವೆಸ್ಟ್ ಕಳಿಸ್ತಿದ್ದೆ ತಡ ಆ ಕಡೆಯಿಂದ ಕನ್ಫರ್ಮು, ಸಡನ್ ಚಾಟಿಂಗು, ಮುಂದೆ ನಂಬರ್ ಶೇರ್, ಅದಾದ ಮೇಲೆ ಮಾಡಿದ್ದೆ ತಡ ಭಾನುವಾರ ಸಿಗೋದಾಗಿ ದಿಢೀರ್ ನಿರ್ಧಾರ ಕೂಡ ಇಬ್ಬರು ಮಾಡಿಬಿಡ್ತಾರೆ. ಹಾಸನದ ಹೊಸಕೊಪ್ಪಲಿನ 38 ವರ್ಷದ ನಿವಾಸಿ ಪ್ರೀತಿಗೆ ಇದು ಹೊಸತೇನಲ್ಲ. ಯಾಕೆಂದರೆ ಈಗಾಗಲೇ ಒಂದು ಸುಂದರ ಕುಟುಂಬ ಇದೆ, ಇಬ್ಬರು ಮಕ್ಕಳಿದ್ದಾರೆ. ಆಕೆ ಗಂಡ ಆಟೋ ಡ್ರೈವರ್, ಅಲ್ಪ ಸ್ವಲ್ಪ ದುಡಿತಿದ್ದಾನೆ, ಮನೆಗೆ ತಂದು ಹಾಕ್ತಿದ್ದಾನೆ. ಆದರೆ ಆತನಿಂದ ಸಿಗಬಾರದಂಥ ಸುಖ ಸಿಗಲಿಲ್ವಾ ಅಂತ ಈಗ ಅಲ್ಲಿ ಇಲ್ಲಿ ಪಂಚಾಯಿತಿ ಕಟ್ಟೆಗಳಲ್ಲಿ ಕೂತ್ಕೊಂಡು ಹಾಸನದ ಜೊತೆಗೆ ಮಂಡ್ಯದ ಜನ ಮಾತನಾಡ್ತಾ ಇರಬೇಕಾದ್ರೆ ಆಟೋ ಡ್ರೈವರ್ ಗಂಡನ ಪರಿಸ್ಥಿತಿ ಹೇಗಿರಬೇಡ. ಈಕೆ ಕೂಡ ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ಲಂತೆ. ಈಕೆ ಯಾವಾಗಲೂ ಕೂಡ ಈ ಫೇಸ್ಬುಕ್ನಲ್ಲಿ ಚಾಟಿಂಗ್ ಮಾಡುವಂಥ ಹವ್ಯಾಸ, ಅವರಿವರ ಫ್ರೆಂಡ್ ರಿಕ್ವೆಸ್ಟ್ಗಳನ್ನು ನೋಡೋದು, ಯಾರು ಸ್ಮಾರ್ಟ್ ಇರ್ತಾರೋ ಅವ್ರ ಜೊತೆ ಒಂದಿಷ್ಟು ಚಾಟಿಂಗ್ ಮಾಡೋದು, ಈ ರೀತಿಯಾದಂಥ ಕೆಲಸ. ಒಂದು ಕಡೆ ಗಂಡ ಕಷ್ಟಪಟ್ಟು ದುಡಿಲಿಕ್ಕೆ ಹೋಗೋದು, ಇತ್ತ ಈಕೆ ಗಾರ್ಮೆಂಟ್ಸ್ ಕೆಲಸ ಜೊತೆ ಆ ಕಡೆ ಈ ಕಡೆ ಕಣ್ಣು ಹಾಕುವ ಕೆಲಸ ಅಂತ ಹೇಳಿ ಜನ ಆಡ್ಕೊಳ್ತಾ ಇರೋದು.
ಅವತ್ತಿನ ದಿನ ರಾತ್ರಿ, ಗುರುವಾರ ರಾತ್ರಿ ಇಡೀ ದಿನ ಮೆಸೇಜ್ ಮಾಡಿದ್ದಾರೆ ಇಬ್ಬರು ಕೂಡ, ಹೊಸದಾಗಿ ಪರಿಚಯವಾದಂಥ ಹುಡುಗನ ಜೊತೆ. ಶುಕ್ರವಾರ ಬೆಳಗ್ಗೆ ನಂಬರ್ ಎಕ್ಸ್ಚೇಂಜ್ ಆಗಿದೆ. ಇದಾದ ಕೆಲವೇ ಕ್ಷಣಗಳಲ್ಲಿ ಆಕೆ ಮೀಟ್ ಮಾಡುವಂತೆ ಪುನೀತ್ಗೂ ಕೂಡ ಕೇಳಿದ್ದಾಳೆ. ಆಕೆ ಕರೆದಿದ್ದೆ ತಡ ಪುನೀತ್ ಏನು ಬಿಡ್ತಾನ, ಆತನು ಕೂಡ ಓಕೆ ಹಾಗಾದರೆ ಭಾನುವಾರ ಸಿಗೋಣ ಅಂತ ಹೇಳಿ ಭಾನುವಾರ ಬೆಳಗ್ಗೆ ತನ್ನ ಸ್ನೇಹಿತನ ಕಾರ್ ತೆಗೆದುಕೊಂಡು ನೇರವಾಗಿ ಹಾಸನಕ್ಕೆ ಬಂದುಬಿಟ್ಟಿದ್ದಾನೆ ಪುನೀತ್. ಅತ್ತ ಪ್ರೀತಿ ತನ್ನ ಮನೆಯವರಿಗೆ, ನಾನು ಸ್ನೇಹಿತೆ ಸುಮಿತ್ರಾಳ ಮಗಳ ಶಾಸ್ತ್ರ ಇದೆ, ಅಲ್ಲಿಗೆ ಹೋಗಿ ಬರ್ತಾ ಇದ್ದೀನಿ ಅಂತ ಮನೆಯಿಂದ ಹೊರಟು ಬಂದಿದ್ದಾಳೆ. ನಂತರ ಇಬ್ಬರು ಪುನೀತನ ಕಾರ್ ಹತ್ಕೊಂಡ್ರು. ನನ್ನನ್ನು ಎಲ್ಲಿಗಾದರೂ ದೂರ ಕರೆದುಕೊಂಡು ಲಾಂಗ್ ಡ್ರೈವ್ ಹೋಗು, ನನಗೆ ನಾನು ನಿನ್ನ ಜೊತೆ ಬಹಳಷ್ಟು ಆನಂದಿಸಬೇಕು, ಖುಷಿಯಾಗಿರಬೇಕು ಅಂತ ಹೇಳಿ ಅಲ್ಲಿಂದ ಹೋಗಿರೋದು. ಅವಳು ಹೇಳಿದ್ದನ್ನು ಕೇಳಿ ಪುನೀತ್ KRS ಕಡೆಗೆ ಕಾರ್ನ ಡ್ರೈವ್ ಮಾಡಿದಂತೆ. ಆತ ಮೆಸೇಜ್ ಮಾಡಬೇಕಾದ್ರೆ ಆ ಥರದ್ದೆಲ್ಲ ನಿನಗೊಂದು ಸ್ವರ್ಗ ತೋರಿಸ್ತೀನಿ ಅನ್ನೋ ರೀತಿಯಾಗೆಲ್ಲ ಕಲ್ಪನೆಗಳ ಕಪೋಲ ಕಲ್ಪಿತ ಮೆಸೇಜ್ಗಳನ್ನು ಕೂಡ ಆತ ಮಾಡಿದ್ನಂತ. ಆ ಒಂದು ಮೆಸೇಜ್ಗೆ ಈಕೆ ಓಡಿ ಬಂದಿರೋದು. ಬಳಿಕ ಅಲ್ಲಿ ಒಂದು ಲಾಡ್ಜ್ನಲ್ಲಿ ಬುಕ್ ಮಾಡಿಕೊಂಡ್ರು. ತಮ್ಮ ಕಾಮದ ಬಯಕೆಯನ್ನು ಇಬ್ಬರು ಕೂಡ ತೀರಿಸ್ಕೊಂಡ್ರು. ಅದಾದ ಮೇಲೆ ಹೆಚ್ಚಿನ ಲೈಂಗಿಕ ಕ್ರಿಯೆಗೆ ಆಕೆ ಒತ್ತಾಯಿಸಿದ್ಲು ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಪುನೀತ್ ಕೊಟ್ಟಿರೋದು. ಈಗ ಸದ್ಯ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಪುನೀತ್ ಅದು ಯಾವ ಮಟ್ಟಿಗೆ ನನ್ನನ್ನು ಪೀಡಿಸ್ಬಿಟ್ಲು ಅಂದರೆ, ಆ ಪುನೀತ್ ಆ ಲಾಡ್ಜಿಂದ ಹೊರಗೆ ಕರ್ಕೊಂಡು ಬರಲಿಕ್ಕೆ ಬಿಡ್ತಾ ಇರಲಿಲ್ಲ ಅಂತ. ಆ ಲಾಡ್ಜ್ನಲ್ಲೇ ನನಗೆ ಇನ್ನೊಂದಿಷ್ಟು ನೀನು ನನ್ನ ದೇಹದ ಆಸೆಯನ್ನು ತೀರಿಸ್ಬೇಕು ಅಂತ ಒತ್ತಾಸೆ ಮಾಡ್ತಾ ಇದ್ಲಂತೆ. ಇಷ್ಟಕ್ಕೆ ಬಿಡದಂಥ ಆಕೆ ವಾಪಸ್ ಹೋಗದೆ ಯಾರೂ ಇಲ್ಲದ ಸ್ಥಳಕ್ಕೆ ನನ್ನನ್ನು ಕರೆದುಕೊಂಡು ಹೋಗು ಅಂತ ಮತ್ತೆ ಒತ್ತಾಯಿಸ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಲಂತೆ. ಆಗ ಪುನೀತ್ KR ಪೇಟೆಯ ಕತ್ತರಘಟ್ಟ ಅರಣ್ಯ ಪ್ರದೇಶಕ್ಕೆ ಕರೆದುಕೊಂಡು ಬರ್ತಾನಂತೆ. ಆ ವೇಳೆಯೂ ಸಹ ಇದೇ ಪ್ರೀತಿ ಹೆಚ್ಚು ಮತ್ತೆ ಲೈಂಗಿಕ ಕ್ರಿಯೆಗೆ ಒತ್ತಾಯಿಸಿದ್ದಾಳೆ. ತನ್ನನ್ನು ಮುಟ್ಟುತ್ತಾ ಇದ್ಲು, ತನ್ನನ್ನು ತಪ್ಕೊಳ್ಳಿಕ್ಕೆ ಬರ್ತಾ ಇದ್ಲು, ತನ್ನ ತೀರದ ಕಾಮದಾಹವನ್ನು ತೀರಿಸು ಅಂತ ಪೀಡಿಸ್ತಾ ಇದ್ಲು. ಅದಕ್ಕೆ ಪುನೀತ್ ಒಪ್ಪಲೇ ಇಲ್ಲ. ಇದಕ್ಕೆ ಪ್ರೀತಿ ಪುನೀತನಿಗೆ ದೊಡ್ಡದಾಗಿ ರೇಗ ಬಿಟ್ಟನಂತೆ. ಆಮೇಲೆ ತುಂಬ ಕಿಂಡಲ್ಲಾಗಿ ಬಹಳಷ್ಟು ಚೇಷ್ಟೆ ರೀತಿಯಾಗಿ ನೀನು ಗಂಡಸ ಅನ್ನೋ ರೀತಿಯಾಗೂ ಕೂಡ ಆಕೆ ಆತನಿಗೆ ಛೇಡಿಸ್ಬಿಟ್ಲು. ಆಗ ನಾನು ಕಪಾಳಕ್ಕೆ ಬಾರಿಸ್ಬಿಟ್ಟೆ. ಈ ವೇಳೆ ಆಕೆ ಪ್ರಜ್ಞೆ ತಪ್ಪಿದ್ರಿಂದ ಗಾಬರಿಗೊಂಡು ಆಕೆಯನ್ನು ಕಲ್ಲು ಎತ್ತಾಕಿ ನಾನು ಆಕೆಯ ಪ್ರಾಣವನ್ನು ತೆಗೆದೆ. ಅದಾದ ಮೇಲೆ ಮೃತದೇಹವನ್ನು ತನ್ನ ತೋಟಕ್ಕೆ ತೆಗೆದುಕೊಂಡು ಬಂದು ಮಣ್ಣು ಮಾಡಿಬಿಟ್ಟೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿರೋದು. Karoti ಗ್ರಾಮದ ತೋಟಕ್ಕೆ ತಂದು ಮಣ್ಣು ಮಾಡಿರೋದು. ಬಳಿಕ ಅದಾದಮೇಲೆ ಒಂದು ತಲೆ ಏನಾಗ್ತಿತ್ತು ಅನ್ನೋ ಏನೂ ಓಡೇ ಇಲ್ಲ, ಮುಂದೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಆಮೇಲೆ ಕಾರ್ ಡ್ರೈವರು ಜೊತೆ ಕಾರ್ನಲ್ಲಿ ಮೊಬೈಲ್ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಆಕೆ ಯಾವುದೋ ಒಂದು ಕಾರಿಗೆ ಬರ್ತಾಯಿದ್ಲು. ನಾನು ಕಾರ್ ಡ್ರೈವರು, ಆ ಕಾರ್ನಲ್ಲಿ ಮೊಬೈಲ್ ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ಆ ಮೊಬೈಲ್ನ ಪ್ರೀತಿಯ ಪತಿಗೆ ಸುಂದರೇಶ್ಗೆ ತಲುಪಿಸೋ ಕೆಲಸವನ್ನು ಮಾಡಿದಂತೆ. ಆ ವೇಳೆ ಅನುಮಾನಗೊಂಡು ಆ ಪ್ರೀತಿಯ ಪತಿ ಸುಂದರೇಶ್ ಕೂಡ Hassan ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿದ್ದಾನೆ. ಈ ದೂರನ್ನು ಸ್ವೀಕರಿಸಿದಂಥ ಪೊಲೀಸರು ಪುನೀತ್ನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಒಂದಿಷ್ಟು ಕಾಲ್ ಹಿಸ್ಟ್ರಿ ಅವೆಲ್ಲವೂ ಕೂಡ ನೋಡಿರ್ತಾರೆ. ಅದಾದಮೇಲೆ ಗೊತ್ತಾಗಿದೆ, ಪೊಲೀಸರು ಮೊದಲಿಗೆ ಮಹಿಳೆಯ ಮೊಬೈಲ್ ನೆಟ್ವರ್ಕ್ನೆಲ್ಲ ಸರ್ಚ್ ಮಾಡಿದ್ದಾರೆ, ಎಲ್ಲೆಲ್ಲಿ ಓಡಾಡಿದ್ದಾರೆ ಏನು ಎಲ್ಲವೂ ಕೂಡ ತಿಳಿದು ಬಂದಿರೋದು. ಚಾಟಿಂಗು, ಫೋನ್ ಕಾಲ್ ಯಾರಿಗೆ ಮಾಡಿರೋದು, ಎಷ್ಟೊತ್ತಿಗೆ ಕಾಲ್ ಹೋಗಿದೆ, ಎಲ್ಲವನ್ನು ಕೂಡ ಆಧರಿಸಿ ತನಿಖೆ ಶುರು ಮಾಡಿದ ಮೇಲೆ ಆಮೇಲೆ ಪುನೀತ್ ಸತ್ಯವನ್ನು ಒಪ್ಕೊಂಡಿರೋದು, ವಶಕ್ಕೆ ಪಡೆದು ವಿಚಾರಿಸಿದ ಮೇಲೆ. ಒಟ್ಟಾರೆಯಾಗಿ ನಮಗೆ ಘಟನೆ ಒಂದು ದೊಡ್ಡ ಪಾಠವಾಗಬೇಕು. ಸುಂದರ ಯುವಕನ ಹಿಂದೆ ಬಿದ್ದವಳು ಈ ರೀತಿಯಾಗಿ ಮಸಣ ಸೇರಿಬಿಟ್ಲಲ್ಲ ಅನ್ನೋದೇ ದೊಡ್ಡ ವಿಪರ್ಯಾಸವಾಗಿರೋದು. ನೀವು ಕೂಡ ಆದರೆ ಯಾರಾಗಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೊಸದಾಗಿ ಪರಿಚಯ ಆದವ್ರ ಜೊತೆ ತುಂಬ ಹುರುಪಿನಿಂದ ಹೊಸ ಮಾತು, ಹೊಸ ಮುಖ, ಹೊಸ ಅನುಭವ ಅನ್ನೋ ರೀತಿಯಾಗಿ ಏನಾದ್ರು ಮುಂದುವರೆದ್ರೆ ಯಾವ ಥರದ ದುರಂತಗಳಾಗುತ್ತೆ ಅಂತ ಗೊತ್ತು ಗುರಿ ಇಲ್ಲದವ್ರ ಜೊತೆ ಮೆಸೇಜ್ ಮಾಡ್ತೀರಿ, ಯಾರ್ಯಾರ ಜೊತೆಗೋ ಸ್ನೇಹ ಸಂಬಂಧವನ್ನು ಬೆಳೆಸಲಿಕ್ಕೆ ಇಷ್ಟಪಡ್ತೀರಿ, ಅಂಥವ್ರ ಜೊತೆ ಸುತ್ತಾಡಲಿಕ್ಕೂ ಕೂಡ ಮುಂದಾಗ್ತೀರಿ. ಆವಾಗ ಇಂಥದ್ದೇ ಪರಿಸ್ಥಿತಿ ಬಂದುಬಿಡುತ್ತೆ. ಇದು ಒಂದು ಕಡೆ. ಇಲ್ಲಿ ಆಕೆಯ ಬಹಳಷ್ಟು ತೀರದ ಕಾಮದ ಆಕೆ ಈ ರೀತಿಯಾಗಿ ಬಲಿಯಾಗ್ಬಿಟ್ಲು ಅನ್ನೋ ಒಂದು ಅನುಮಾನ ಒಂದು ಕಡೆ ಸೃಷ್ಟಿ ಆಗಿಬಿಟ್ರೆ, ಇನ್ನೊಂದು ಕಡೆ ಇದೇ ಪ್ರೀತಿಯ ತಂಗಿ ಸೌಮ್ಯ ಆಕೆ ಬೇರೆ ಸ್ಟೇಟ್ಮೆಂಟ್ನ ಕೊಡ್ತಿದ್ದಾರೆ. ನನ್ನ ಅಕ್ಕನಿಗೆ ಗಾರ್ಮೆಂಟ್ಸ್ನಲ್ಲಿ ಸುಮಿತ್ರಾಳ ಪರಿಚಯ ಇತ್ತು, ಆಕೆಗೆ 3 ಲಕ್ಷ ಸಾಲವನ್ನು ಕೂಡ ಕೊಟ್ಟಿದ್ಲು ನಮ್ಮಕ್ಕ, ಅದಕ್ಕೋಸ್ಕರವಾಗಿ ಆಕೆ ಇವತ್ತು ನಮ್ಮ ಮನೇಲಿ ಮಗಳ ಶಾಸ್ತ್ರ ಇದೆ ಅಂತೇಳಿ ಇಲ್ಲಿಂದ ಅಲ್ಲಿ ಕರೆಸ್ಕೊಂಡು ಆ ಹಣವನ್ನು ವಾಪಸ್ ಕೊಡಬೇಕಾಗುತ್ತಲ್ಲ ಅಂತೇಳಿ ಆಕೆಯನ್ನು ಮುಗಿಸುವ ಕೆಲಸವನ್ನು ಮಾಡಿಬಿಟ್ಟಿದ್ದಾಳೆ. ಆಗ ಅದಕ್ಕೋಸ್ಕರವಾಗಿ ಆಕೆ ತೊಟ್ಟಿದ್ದಂಥ ಎಲ್ಲ ಬಂಗಾರದ ಒಡವೆಗಳನ್ನು ಕೂಡ ತೆಗೆದುಕೊಂಡು ಈ ರೀತಿಯಾಗಿ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ, ಪುನೀತ್ ಕೂಡ ಪ್ಲ್ಯಾನ್ ಮಾಡಿ ಈ ರೀತಿಯಾಗಿ ಆಕೆಯನ್ನು ಕೊಂದುಬಿಟ್ಟಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ನ ಆಕೆ ಕೊಡ್ತಾ ಇರೋದು. ಸತ್ಯ ಪೊಲೀಸ್ ತನಿಖೆಯಿಂದ ಗೊತ್ತಾಗಬೇಕು ಅನ್ನೋ ವಿಚಾರವಾಗಿ ನಾನು ಹೇಳ್ತಾ ಇರೋದು. ಯಾವಾಗ ಪುನೀತ್ನನ್ನು ಪೊಲೀಸ್ನವರು ಬಾಯಿ ಬಿಡಿಸಿದಾಗ ಆತ ಇಷ್ಟೆಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾನೆ. ಕೆಲವೊಬ್ಬರು ಇದೇ KR ಪೇಟೆ ಆಗಿರ್ಬೋದು, ಇದೇ Hosakoppalu ಗ್ರಾಮದವರಾಗಿರ್ಬೋದು, ಕೆಲವೊಬ್ಬರು ಕೆಲವು ರೀತಿಯಾದಂಥ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇರೋದು. ಯಾಕೆ ಅಂದರೆ ಇಲ್ಲಿ ಪುನೀತ್ನ ತಪ್ಪಿದೆಯೋ ಅಥವಾ ಇವಳ ತಪ್ಪಿದೆಯೋ ಅಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ನವರು ಈ ನಿಟ್ಟಿನಲ್ಲಿ ಸರಿಯಾದ ತನಿಖೆ ಮಾಡಬೇಕು. ಪುನೀತ್ನ ಇದೊಂದೇ ಸ್ಟೇಟ್ಮೆಂಟ್ನ ಆಧರಿಸಿ ಆಕೆ ತೇಜೋವಧೆ ಮಾಡೋದಾಗಿರ್ಬೋದು, ಚಾರಿತ್ರ್ಯವಧೆಯನ್ನು ಮಾಡೋದಾಗಿರ್ಬೋದು, ಅದು ಮಾಡಬಾರ್ದು ಅಂತ ಅವ್ರು ಹೇಳ್ತಿದ್ದಾರೆ. ಸದ್ಯಕ್ಕೆ ಇಷ್ಟ ಅಪ್ಡೇಟ್ಸ್ ಇದೆ. ಇದರ ಮುಂದುವರೆದ ಭಾಗವಾಗಿ ಏನಾದರೂ ಅಪ್ಡೇಟ್ಸ್ ಬಂದರೆ ಮತ್ತೊಂದು ವಿಡಿಯೋ ಸಮೇತ ನಾನು ಬರ್ತೀನಿ. ರಾಕೇಶ್ ಆರುಂಡಿ, ಧನ್ಯವಾದ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.